ನಮಸ್ತೆ ಆತ್ಮೀಯರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಈ ಕಳೆದ ಕೆಲವು ತಿಂಗಳ ಹಿಂದೆ ಎಲ್ಲ ವೀಳ್ಯದೆಲೆ ಶಾಸ್ತ್ರ ಅಂತ ನೋಡ್ತಿದ್ದೆ. ನಿಮ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೇನೆ. ನೋಡಿ, ಇದ್ರ ಬಗ್ಗೆ ಅಗಸ್ತ್ಯ ಮಹರ್ಷಿಗಳು ತುಂಬಾ ಅಧ್ಯಯನ ಮಾಡಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ. ಅಗಸ್ತ್ಯ ಮುನಿಗಳು ಅಂದಿನ ಒಂದು ಟೈಮಲ್ಲೇ ಇದ್ರ ಬಗ್ಗೆ ತುಂಬಾ ವಿಶೇಷವಾಗಿರುವಂತಹ ಶೋಧನೆಯನ್ನ ಮಾಡಿ ನಮಗೆ ವಿಶೇಷವಾಗಿರೋ ವಿಚಾರಗಳನ್ನ ಕೊಟ್ಟಿದ್ದಾರೆ. ಇದನ್ನ ನಾಗವಲ್ಲಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ ಈ ವೀಳ್ಯದೆಲೆ. ನೋಡಿ, ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಇದು ಎಲ್ಲಾ ಶುಭ ಕಾರ್ಯಗಳಲ್ಲೂ ಅಂದ್ರೆ ತಿಥಿ ಇರಬಹುದು ಅಥವಾ ಮಂಗಳ ಕಾರ್ಯಗಳಿರ್ಬೋದು, ಪೂಜೆಗಳಲ್ಲಿ ಎಲ್ಲ ನಮ್ಮ ಸಾಂಪ್ರದಾಯಿಕ ವಿಚಾರಗಳಲ್ಲಿ ಕೂಡ ವೀಳ್ಯದೆಲೆಯನ್ನ ಬಳಸೇ ಬಳಸ್ತೇವೆ. ವೀಳ್ಯದೆಲೆ ಅಡಿಕೆನ ಬಳಸೇ ಬಳಸ್ತೇವೆ. ನೋಡಿ, ಇದನ್ನ ಇಟ್ಕೊಂಡು ನಿಮ್ಗೆ ಹೆಲ್ತ್ ಎಲ್ಲಿ ಅಪ್ಸೆಟ್ ಆಗಿದೆ ಅಂತ ಹೇಳ್ಬೋದು. ಈಗ ಯಾರೋ ಒಬ್ರು ಎಲೆ ತಂದ್ರ ಅಂತ ಇಟ್ಕೊಳ್ಳಿ, ಎಲೆ ಒಬ್ರು ಯಾರೋ ತಂದಿರೋದು ಆ ವ್ಯಕ್ತಿ ಬಗ್ಗೆ ಈ ವೀಳ್ಯದೆಲೆ ತೋರಿಸುತ್ತೆ. ಈಗ ನೀವು ಎಕ್ಸ್ರೇ ತೆಗಿಸ್ತೀರಾ, ಸ್ಕ್ಯಾನ್ ಮಾಡಿಸ್ತೀರಾ, ಅದ್ರಲ್ಲಿ ನಮ್ಗೆ ಗೊತ್ತಾಗುತ್ತೆ ನಿಮ್ಗೆ ಹೆಲ್ತ್ ಇಶ್ಯೂಸ್ ಏನಾಗಿದೆ ಅಂತ. ಇದು ನೋಡಿ, ನಾವು ಬಳಸುವಂತ ಟ್ರೆಡಿಷನಲ್ ಮೆಥಡ್. ನಿಮ್ಗೆ ಒಂದು ವೀಳ್ಯದೆಲೆ ತಗೊಂಡ್ರೆ ಆ ವ್ಯಕ್ತಿಯ ಶರೀರದಲ್ಲಿ ಎಲ್ಲೆಲ್ಲೆಲ್ಲಿ ಸಮಸ್ಯೆ ಆಗಿದೆ ಅಂತ ಅವ್ರು ಹೇಳೋದಕ್ಕಿಂತ ಮುಂಚೆ ನೋಡಿ ಹೇಳ್ಬೋದು. ಅಂದ್ರೆ ಈ ವೀಳ್ಯದೆಲೆ ಬೇರೆ ಅಲ್ಲ, ಆ ವ್ಯಕ್ತಿ ಬೇರೆ ಅಲ್ಲ ಅಂತ, ಈ ಎರಡು ಆಬ್ಜೆಕ್ಟ್ ಒಂದೇ ಅಂತ ವೀಳ್ಯದೆಲೆ ಅವರು ತಂದಾಗ, ಶಾಸ್ತ್ರಕ್ಕಂತ ಬಂದಾಗ ನಾನು ಇದನ್ನ ವೀಳ್ಯದೆಲೆ ನೋಡ್ಬಿಟ್ಟು ಹೇಳ್ತೀನಿ. ನೋಡಿ, ನಿಮ್ಗೆ ಈ ಪರ್ಟಿಕ್ಯುಲರ್ ಭುಜದಲ್ಲೇ ಸಮಸ್ಯೆ ಇದೆ, ನೋಡಿ ನಿಮ್ಗೆ ಹೊಟ್ಟೆ ಹತ್ರ ಸಮಸ್ಯೆ ಇದೆ, ಅಥವಾ ನಿಮ್ಗೆ ಬೆನ್ನಲ್ಲಿ ಸಮಸ್ಯೆ ಇದೆ, ನಿಮ್ಗೆ ಮೊಣಕೈಯಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಪಾದದಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ನೋಡಿ ಪಕ್ಕೆಲುಬಲ್ಲಿ ಸಮಸ್ಯೆ ಇರ್ಬೋದು ಅಂತ ನಾನು ಇಲ್ಲಿ ನೋಡ್ಕೊಂಡೆ, ವೀಳ್ಯದೆಲೆ ನೋಡ್ಕೊಂಡೆ ವ್ಯಕ್ತಿಗೆ ಹೇಳ್ತಾ ಇರ್ತೀನಿ. ವ್ಯಕ್ತಿ ಒಬ್ಬ ವೀಳ್ಯದೆಲೆ ತಂದಿರ್ತಾನೆ, ಅವ್ರ ತಾಯಿದ್ ಹೇಳ್ಬೋದು, ಅವ್ರ ತಂದೆದ್ ಹೇಳ್ಬೋದು, ಅವ್ರ ಒಡ ಹುಟ್ಟಿದವ್ರು ಯಾರು ಇದ್ರೆ ಅವ್ರ ಬಗ್ಗೆ ಹೇಳ್ಬೋದು, ಮಕ್ಳಿದ್ರೆ ಮಕ್ಳ ಬಗ್ಗೆ ಹೇಳ್ಬೋದು, ಹೆಂಡತಿ ಇದ್ರೆ ಹೆಂಡತಿ ಬಗ್ಗೆ ಹೇಳ್ಬೋದು. ಅವ್ರು ಎಲ್ಲಾದ್ರೂ ಇರ್ಲಿ, ಅವರ ಶರೀರ ವ್ಯವಸ್ಥೆ ಹೇಗಿದೆ ಅಥವಾ ಅವ್ರ ಶರೀರದಲ್ಲಿ ಏನಾದ್ರು ಸಮಸ್ಯೆಗಳಿದೆಯಾ ಅಂತ ನೋಡಿ ಇದರಿಂದ ಪತ್ತೆ ಹಚ್ಬೋದು. ಭಾವನಾತ್ಮಕವಾಗಿ ಹೇಗಿದ್ದಾರೆ, ಮಾನಸಿಕವಾಗಿ ಹೇಗಿದ್ದಾರೆ ಅಂತ ಕೂಡ ತೋರಿಸುತ್ತೆ. ಮತ್ತೆ ನಾನು ಬಳಸ್ಕೊಳ್ಳೋದು ಇಷ್ಟೇ. ಇದನ್ನ ವೀಳ್ಯದೆಲೆಯನ್ನು ಬಳಸುವ ಉದ್ದೇಶ, ತರಿಸೋ ಉದ್ದೇಶ ಇಷ್ಟೇ, ಅವರ ದೈಹಿಕ ನ್ಯೂನತೆಗಳು ಮತ್ತೆ ಮಾನಸಿಕ ನ್ಯೂನತೆಗಳನ್ನ ಕಂಡುಹಿಡಿಯಲಿಕ್ಕೋಸ್ಕರ. ಅದಾದ ನಂತರ ಮನೆ ಬಗ್ಗೆ ಸುಮಾರು ಜನ ಕೇಳ್ತಿರ್ತಾರೆ. ಮನೆ ನೋಡಿ ಸ್ವಾಮಿ, ನಮ್ಮ ಮನೆ ವಾಸ್ತು ಸರಿ ಇದೆಯಾ ಅಥವಾ ನಾವು ಬದುಕ್ತಿರುವಂತ ಜಾಗ ಶುದ್ಧವಾಗಿದೆಯಾ ಅಂತ. ಶುದ್ಧ ಮೀನ್ಸ್ ಅಂದ್ರೆ ಅಲ್ಲಿ ಯಾವುದೇ ಕಲುಷಿತ ವಸ್ತುಗಳು, ಅಂದ್ರೆ ಮಾಟ ಮಂತ್ರದ ವಸ್ತುಗಳು ಅಥವಾ ಮೂಳೆ, ಈ ತರ ಯಾವುದೇ ಬೇಡದಿರಂತ ವಸ್ತುಗಳು ಅಲ್ಲಿ ಒದಗಿರಬಾರದು. ಆ ಜಾಗ ನಮ್ಗೆ ಅಶುದ್ಧ ಅಂತ ಕರಿತೀವಿ. ಅಶುದ್ಧ ಇರಬಾರದು. ಆ ಅಶುದ್ಧ ವಸ್ತುಗಳು ಏನಾದರೂ ಒದಗಿದ್ರೆ ಮಣ್ಣಲ್ಲಿ ಅದನ್ನ ಪತ್ತೆ ಹಚ್ಚಲಿಕ್ಕೋಸ್ಕರ ನಾವು ಈ ವೀಳ್ಯದೆಲೆಯನ್ನು ಬಳಸ್ತೇವೆ. ನಾನು ಇದು ನೋಡ್ಕೊಂಡು ಹೇಳ್ತೀನಿ, ಇಂಥ ಪರ್ಟಿಕ್ಯುಲರ್ ಜಾಗದಲ್ಲೇನೆ ನಿಮ್ಗೆ ಊತ ಹಾಕಿದ್ದಾರೆ ಅಥವಾ ಯಾವುದೋ ಒಂದು ಮಾಟ ಮಂತ್ರದ ವಸ್ತುವಲ್ಲಿ ಬಂದ್ಬಿದ್ದಿದೆ, ಅಲ್ಲಿ ಅಶುದ್ಧಿ ಆಗಿದೆ ಜಾಗ, ಅಂದ್ರೆ ಒಂದ್ ರೀತಿ ಈ ತರ ಅಶುದ್ಧ ವಸ್ತುಗಳಿಂದ ನಮಗೆ ಅಲ್ಲಿ ಜಾಗ ಕೆಟ್ಟಿದೆ ಅಂತ ಗುರುತಿಸ್ಬೋದು. ಮನೆ ವಾಸ್ತು ದೋಷ ಇದ್ರೆ ಗುರುತಿಸ್ಬೋದು, ಸ್ಥಳ ಸಂಪೂರ್ಣ ಅಶುದ್ಧಿ ಇದ್ರೇನು ಗುರುತಿಸ್ಬೋದು, ಪರಿಶುದ್ಧ ಇದ್ರೇನು ಗುರುತಿಸ್ಬೋದು. ಇದರ ಆಧಾರದ ಮೇಲೆ ನೀವು ಬರತಕ್ಕಂತ ವಾಸಿಸುವ ಜಾಗ ಹೇಗಿದೆ ಅಂತ ಪತ್ತೆ ಹಚ್ಚಲಿಕ್ಕೆ, ಅದೇ ನಿಮ್ಮ ದೈಹಿಕ ಮತ್ತೆ ಮಾನಸಿಕ ನ್ಯೂನತೆಗಳು ಕಂಡುಹಿಡಿಯೋದಕ್ಕೆ ಮಾತ್ರ ನಾನು ಈ ವೀಳ್ಯದೆಲೆಯನ್ನು ಬಳಸ್ತೇನೆ. ನೀವು ಸುಮ್ಮನೆ ಎಲ್ಲಾದ್ರೂ ಪೂಜೆಗೆ ತಗೊಂಡೋಗಿ ವೀಳ್ಯದೆಲೆ ಇಟ್ಟಿದ್ರೇನೆ ಸಾಕು. ಈ ರೀತಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ಯಾವುದೋ ಪೂಜಾ ಸ್ಥಳಕ್ಕೆ ಹೋಗ್ತೀರಾ, ನೀವು ವೀಳ್ಯದೆಲೆ ತೆಗೆದುಕೊಳ್ಳಿ ಹೇಳ್ಬೋದು, ನಿಮ್ಮ ವ್ಯವಸ್ಥೆ ಹೀಗೆ ಇದೆ ಅಂತ ಗುರುತಿಸ್ಬೋದು. ಇಷ್ಟು ವಿಶೇಷ ನೋಡಿ. ಈ ನಮ್ಮ ಹಿಂದೂ ಸಂಪ್ರದಾಯಗಳನ್ನ, ನಮ್ಮ ಹಿಂದೂ ಟ್ರೆಡಿಷನ್ ಮತ್ತೆ ಕಲ್ಚರ್ ಅನ್ನ ಅಪಹಾಸ್ಯದಿಂದ ಮಾತಾಡ್ತಾರೆ, ಅಪಹಾಸ್ಯದಿಂದ ಏನೇನೋ ಹೇಳ್ತಾರೆ, ಏನೋ ಬಳಸ್ತಾರೆ, ಅವ್ರು ಏನೋ ಮಾಡ್ತಾರೆ, ಹೇಗೆಗೋ ಇದೆ ಅಂತ ಅವರ ಸಂಪ್ರದಾಯ ಪದ್ಧತಿಗಳು ಕ್ರಮಗಳು ಅಂತ. ಇಲ್ಲ, ನಮ್ಮ ಯಾವ ಸಂಪ್ರದಾಯಗಳು ಪದ್ಧತಿಗಳು ಅಶಿಸ್ತಿನಿಂದ ಇಲ್ಲ, ತುಂಬಾ ಶಿಸ್ತುಬದ್ಧವಾಗಿದೆ, ತುಂಬಾ ವೈಜ್ಞಾನಿಕವಾಗಿದೆ ಅನ್ನೋದಕ್ಕೋಸ್ಕರ ನಾನು ಇದನ್ನೆಲ್ಲ ನಿರೂಪಿಸೋದಕ್ಕೋಸ್ಕರ ಬರ್ತಾ ಇದ್ದೀನಿ ಅಷ್ಟೇ. ಇದರಲ್ಲೆಲ್ಲ ಒಂದು ಸತ್ಯ ಇದೆಯಪ್ಪ, ಇದರಲ್ಲೆಲ್ಲ ಒಂದು ವೈಜ್ಞಾನಿಕತೆ ಇದೆ, ಇದರೆಲ್ಲ ಒಂದು ವಿಶೇಷ ವಿಚಾರಗಳಿದೆ, ಅದಕ್ಕೋಸ್ಕರ ನಮ್ಮ ಜನಗಳು ಅದನ್ನ ರೂಢಿಸ್ಕೊಂಡಿದ್ರು, ಅದನ್ನ ಅನುಸರಿಸ್ತಿದ್ರು ಅಂತ ಹೇಳಿದಕ್ಕೆ ನಿಮ್ಗೆ ಇದನ್ನೆಲ್ಲ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನ ನಾನು ಎಷ್ಟೋ ಸಲ ಪರೀಕ್ಷೆ ಮಾಡಿದ್ದೀನಿ. ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಕಲಿಬೇಕು ನೋಡ್ಬೇಕಂದಾಗ ಸುಮಾರು ಪರೀಕ್ಷೆ ಮಾಡಿದೆ, ನೋಡಿದ್ರೆ ನಮಗೆ ಎಕ್ಸಾಕ್ಟ್ ಆಗಿ ಸಿಗುತ್ತೆ. ಈಗ ನಾನು ವೀಳ್ಯದೆಲೆ ಬಳಸ್ತಾ ಇಲ್ಲ, ನಮ್ಗಿರ್ತಕ್ಕಂಥ ದಿವ್ಯ ದೃಷ್ಟಿಯಿಂದನೇ ಮನುಷ್ಯನ ಆಗು ಹೋಗುಗಳನ್ನ, ಸಮಸ್ಯೆಗಳನ್ನ ಪತ್ತೆ ಹಚ್ಚಿ ತಿಳಿಸ್ಕಳಿಸ್ತೀನಿ ಅಷ್ಟೇ. ಆ ದಿವ್ಯ ದೃಷ್ಟಿ ಬರೋದಕ್ಕಿಂತ ಮುಂಚೆ ವೀಳ್ಯದೆಲೆ ನೋಡಿ ಹೇಳ್ತಾ ಇದ್ದೀವಿ. ಇದನ್ನ ಯಾರಿಗೆ ಬೇಕಾದ್ರೂ ಹೇಳ್ಕೊಡ್ಬೋದು. ಆ ಸೀಕ್ರೆಟ್ ಹೇಳ್ಕೊಟ್ರೆ ನೀವು ಗುರುಸೋದು ನಿಮ್ಗೆ ಅಚ್ಚರಿ ಅನ್ಸುತ್ತೆ. ನೋಡಿ, ವೀಳ್ಯದೆಲೆ ಬಿಟ್ರೆ ನೀವು ಯಾವ ಎಲೆ ಹೇಳ್ಕೊಂಡ್ರು ಹೇಳಕ್ ಬರೋದಿಲ್ಲ. ವೀಳ್ಯದೆಲೆಗೆ ಅಷ್ಟು ಮಹತ್ವ ಇದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.